Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿನ್ನಸ್ವಾಮಿಯಲ್ಲಿ ಪಂದ್ಯವನ್ನ ನಡೆಸಲು RCB ತಯಾರಿಯನ್ನ ನಡೆಸ್ತಾ ಇದೆಯಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಫ್ಯಾನ್ಸ್ ಸುರಕ್ಷತೆಗೆ RCB ಆಡಳಿತ ಮಂಡಳಿ ಈಗಾಗಲೇ ರೆಡಿಯಾಗಿದೆ. ಕೆಎಸ್ಸಿಎ ಜೊತೆ ಔಪಚಾರಿಕ ಭೇಟಿ ವೇಳೆ RCB ಪ್ರಸ್ತಾಪವನ್ನ ಕೂಡ ಮಾಡಿದೆ. ಸ್ಟೇಡಿಯಂ ಬಳಿ ಜನರನ್ನ ಕಂಟ್ರೋಲ್ ಮಾಡಲು ಹೊಸ ತಂತ್ರಜ್ಞಾನವನ್ನ ರೂಪಿಸಲಾಗ್ತಾ ಇದೆ. ಎಐ ತಂತ್ರಜ್ಞಾನದ ಮೊರೆ ಹೋಗಿದ್ದಾರೆ ಕೆಎಸ್ಸಿಎ ಮ್ಯಾನೇಜ್ಮೆಂಟ್. ಕ್ರೀಡಾಂಗಣದ ಸುತ್ತಮುತ್ತ ಮುನ್ನೂರು ಎಐ ಕ್ಯಾಮೆರಾ ಅಳವಡಿಕೆಗೆ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಎಐ ಕ್ಯಾಮೆರಾದ ಅಂದಾಜು ವೆಚ್ಚ ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ಎನ್ನುವ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಕಳೆದ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ RCB ಈಗಾಗಲೇ ಕಪ್ಪನ್ನ ಗೆದ್ದಿತ್ತು. ಅಂತಹ ಸಂದರ್ಭದಲ್ಲಿ ಒಂದು ಸಂಭ್ರಮಾಚರಣೆಯನ್ನ ಅಂದ್ರೆ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಲಾಗಿತ್ತು. Chinnaswamy Stadium ಹಾಗೂ ವಿಧಾನಸೌಧದ ಮುಂಭಾಗದಲ್ಲಿ RCB ಪ್ಲೇಯರ್ಸ್ ಏನಿದ್ರು ಅವರೆಲ್ಲರಿಗೂ ಕೂಡ ಒಂದು ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತ ಹೇಳಿ ಸರ್ಕಾರದಿಂದ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಹದಿನೆಂಟು ವರ್ಷದ ನಂತರ ಕಪ್ಪು ಗೆದ್ದಿರೋದ್ರಿಂದ ಸಾಕಷ್ಟು ಅಭಿಮಾನಿ ಬಳಗದವರು ಕೂಡ ಅಲ್ಲಿಗೆ ಆಗಮಿಸಿ ಒಂದು ಕಾಲ್ತುಳಿತ ಸಂಭವಿಸಿತ್ತು. ಕಾಲ್ತುಳಿತದಲ್ಲಿ ಕಾಲ್ತುಳಿತದಲ್ಲಿ ಈಗಾಗಲೇ ಹನ್ನೊಂದು ಜನ ಸಾವನ್ನಪ್ಪಿದ್ರು. ದೊಡ್ಡ ಮಟ್ಟದ ಚರ್ಚೆಯಾಗಿತ್ತು. ಚರ್ಚೆಯಾಗಿ ಸಾಕಷ್ಟು ಅಧಿಕಾರಿಗಳನ್ನ ಕೂಡ ಈಗಾಗಲೇ ಅಮಾನತು ಮಾಡಲಾಗಿತ್ತು. ಇನ್ನು ಮುಂದೆ ಇಲ್ಲಿ RCB ಅಂದ್ರೆ ಈ ಕ್ರಿಕೆಟ್ ಆಟ ಏನಿದೆ ಅದು ಆಗೋದೇ ಇಲ್ವೇನೋ ಅನ್ನೋ ಲೆವೆಲ್ಗೆ ಆಗಿದೆ. ಈಗಾಗಲೇ ಪರ್ಮಿಷನ್ ಕೂಡ ಸಿಕ್ಕಿದೆ. ಹಾಗಾಗಿ RCB ಆಟಕ್ಕಾಗಿ RCB ತಂಡದಿಂದ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಮುಂದೆ ಯಾವುದೇ ರೀತಿ ಈ ರೀತಿ ಅಹಿತಕರ ಘಟನೆ ನಡಿಬಾರದು ಅಂತ ಹೇಳಿ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಎಸ್ ಮಂಜುನಾಥ್, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯ ನಡೆಸಲು RCBಯಿಂದ ಯಾವ ರೀತಿ ತಯಾರಿ ನಡೆಸಿದ್ದಾರೆ?
ತೇಜಸ್ವಿನಿ, ಚಿನ್ನಸ್ವಾಮಿ ಪ್ರಕರಣ ಇನ್ನೇನು ಒಂದು ವರ್ಷ ಆಗ್ತಾ ಬರ್ತಾ ಇದೆ. ಹೆಚ್ಚು ಕಡಿಮೆ ಒಂದು ಎಂಟೊಂಬತ್ತು ತಿಂಗಳ ಮೇಲೆ ಕಳೆದಿದೆ. ಹನ್ನೊಂದು ಮಂದಿ ಮೃತಪಡುವಂತ ಕೆಲಸ ಆಯ್ತು ಕಾಲ್ತುಳಿತ ಪ್ರಕರಣದಿಂದಾಗಿ. ಅದಾದ ಬಳಿಕ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಕೂಡ ಆಯ್ತು ರಾಜ್ಯದಲ್ಲಿ. ರಾಜ್ಯ ಸರ್ಕಾರ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬೇರೆ ಬೇರೆ ಮ್ಯಾಚ್ಗಳಿಗೂ ಕೂಡ ಅನುಮತಿ ಕೊಡೋದಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಏನು ವಿಚಾರಗಳು ಕೇಳಿ ಬರ್ತಾ ಇತ್ತು. ಜೊತೆಗೆ ಮೊನ್ನೆ ಅಷ್ಟೇ ಸಣ್ಣ ಪುಟ್ಟ ಒಂದು ಮ್ಯಾಚ್, ವಿರಾಟ್ ಕೊಹ್ಲಿ ಇದ್ದಂತಹ ಮ್ಯಾಚ್ ಅನ್ನು ಕೂಡ ಬೆಂಗಳೂರು ಚಿನ್ನಸ್ವಾಮಿಗೆ ಕ್ರೀಡಾಂಗಣದಲ್ಲಿ ಆಡ್ಲಿಕ್ಕೆ ಕೂಡ ಬಿಡ್ಲಿಲ್ಲ. ಆ ವಿಜಯ್ ಹಜಾರೆ ಟ್ರೋಫಿ ಸಂಬಂಧಪಟ್ಟಾಗಿದ್ದಂತಹ ಮ್ಯಾಚ್ ಅದು ಬೇರೆ ಕಡೆ ಶಿಫ್ಟ್ ಆಯ್ತು. ಅದಾದ ಬಳಿಕ ಚಿನ್ನಸ್ವಾಮಿಯಲ್ಲಿ I P L ಪಂದ್ಯಾವಳಿ ಸೇರಿದಂತೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪಂದ್ಯಗಳಿಗೂ ಕೂಡ ಕಡಿವಾಣಕ್ಕೆ ಹಾಕುವಂತ ಕೆಲಸ ಸರ್ಕಾರ ಮಾಡ್ತಾ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದು ಆರೋಪ ಕೇಳಿ ಬರ್ತದೆ. ಅದೆಲ್ಲದಕ್ಕೂ ಕೂಡ ಈಗ ಪುಷ್ಟಿ ಎಂಬಂತೆ ಒಂದಷ್ಟು ಅಪ್ಡೇಟ್ಗಳು ಕೂಡ ಬರ್ತಾ ಇದಾವೆ. ಮೊನ್ನೆ ಅಷ್ಟೇ ಒಂದು ಸಭೆ ಆಗುತ್ತೆ ಸರ್ಕಾರದ ಮಟ್ಟದಲ್ಲಿ. ಚಿನ್ನಸ್ವಾಮಿ ಕೆ ಎಸ್ ಸಿ ಎ ಸೇರಿದಂತೆ ಆ ಸಾಕಷ್ಟು ಪದಾಧಿಕಾರಿಗಳ ತಂಡದಿಂದ ಒಂದು ಸಭೆ ಕೂಡ ಆಗತ್ತೆ. ಈ ಸಭೆಯಲ್ಲಿ ಒಂದಷ್ಟು ತೀರ್ಮಾನಗಳು ಕೂಡ ಆಗಿದಾವೆ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಮಾತು ಕೇಳಿ ಬರ್ತಾ ಇದೆ. ಅಂದ್ರೆ ಮುಂದೆ ಮುಂಬರುವಂತಹ I P L ಪಂದ್ಯಾವಳಿಗಳು RCB ಸಂಬಂಧಪಟ್ಟಾಗಿರುವಂತಹ ಎಲ್ಲಾ ಮ್ಯಾಚ್ಗಳು ಕೂಡ ಬೆಂಗಳೂರಿನಲ್ಲಿ ನಡೆಯುವಂತ ಸಾಧ್ಯತೆ ಇದೆ ಎನ್ನುವಂತ ನಿಟ್ಟಿನಲ್ಲಿ ಕೂಡ ದೊಡ್ಡ ಮಟ್ಟದ ಚರ್ಚೆ ಕೂಡ ಆಗ್ತಾ ಇದೆ. ಅದೆಲ್ಲದಕ್ಕೂ ಕೂಡ ಈಗ ಮತ್ತೊಂದು ಅಪ್ಡೇಟ್ ಎಂಬಂತೆ ಮ- ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ ಸಿ ಬಿ ಪಂದ್ಯ ಪಂದ್ಯಗಳು ಸೇರಿದಂತೆ ನಾ ಯಾವುದೇ ರೀತಿಯಾದಂತಹ ಪಂದ್ಯಗಳಿದ್ರೂ ಕೂಡ ನಾವೇ ಅಂದ್ರೆ ಕೆ ಸಿ ಎ ಇಂದಲೇ ಒಂದು ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅವ್ರ ಕಡೆಯಿಂದ ಒಂದು ಲೆಟರ್ ಹರಿದಾಡ್ತಾ ಇದೆ. ಆ ಲೆಟರ್ ನಲ್ಲಿ ಒಂದಷ್ಟು ಪ್ರಸ್ತಾಪವನ್ನು ಮಾಡಿದ್ದಾರೆ. ಮುನ್ನೂರು ಮುನ್ನೂರ ಐವತ್ತಕ್ಕಿಂತಲೂ ಹೆಚ್ಚು ಕ್ಯಾಮೆರಾಗಳನ್ನ ಅಳ- ಅಳವಡಿಸ್ತೇವೆ. ಆ ಕ್ಯಾಮೆರಾಗಳು ಎ ಐ ತಂತ್ರಜ್ಞಾನ ಇರುವಂತಹ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡುವ ಮೂಲಕವಾಗಿ ಜನಸಂದಣಿ ಎಷ್ಟೇ ಇದ್ರೂ ಕೂಡ ಯಾವುದೇ ರೀತಿಯಾದ ತೊಂದರೆ ಆದಂತೆ ಆಗದಂತೆ ಆ ಒಂದು ಕ್ಯಾಮೆರಾಗಳು ಶೇಖರಣೆ ಆಗತ್ತೆ, ರೆಕಾರ್ಡ್ ಕೂಡ ಆಗತ್ತೆ. ರೆಕಾರ್ಡ್ ನಲ್ಲಿ ಏನೇ ಆಗಿದ್ರು ಕೂಡ ಸಣ್ಣ ಪುಟ್ಟ ತೊಂದರೆಗಳು, ಕಾಲ್ ತುಳಿತ, ಸಣ್ಣ ಪುಟ್ಟ ಅಂದ್ರೆ ಸಮಸ್ಯೆಗಳನ್ನುವಂಥದ್ದು ಏನಿದೆಯೋ ಅದೆಲ್ಲವೂ ಕೂಡ ರೆಕಾರ್ಡ್ ಆಗುತ್ತೆ ಎನ್ನುವಂಥದ್ದು ಕೂಡ ಈ ಒಂದು ಪ- ಪತ್ರದಲ್ಲಿ ಉಲ್ಲೇಖ ಆಗಿರುವಂತದ್ದು. ಈ ಮೂಲಕವಾಗಿ ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನು ಮ್ಯಾಚ್ಗಳು ಕಳೆದೋಗುವಂತಹ ಒಂದು ಭೀತಿಯಲ್ಲಿ ಅಭಿಮಾನಿಗಳೇನಿದ್ರು ಆ ಎಲ್ಲರಿಗೂ ಕೂಡ ಒಂದು ರೀತಿಯಾದಂತಹ ಒಂದು ಗುಡ್ ನ್ಯೂಸ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮುನ್ನೂರು ಮುನ್ನೂರ ಐವತ್ತು ಎ ಐ ಕ್ಯಾಮೆರಾಗಳನ್ನ ಅಳವಡಿಸುವಂತದ್ದು ಪ್ರಸ್ತಾಪ ಆಗ್ತದೆ. ಈ ಸಂಬಂಧಪಟ್ಟಾಗ ಸರ್ಕಾರ ಅಂತಿಮವಾದಂತಹ ನಿರ್ಧಾರವನ್ನ ಪ್ರಕಟಿಸುವಂತದ್ದು ಬಾಕಿ ಇರೋದಷ್ಟೇ ತೇಜಸ್ವಿನಿ.
ಓಕೆ, ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.